ನಿನ್ನ ಕಷ್ಟ ಏನೈತೆ ಹೇಳು.
ಸ್ವಾಮಿ, ಹೇಳಿಕೆ ಅಂದ್ರೆ ಕಷ್ಟ ಭಾಳ ಐತೆ ಬಿಡ್ರಿ, ನೂರಾರು ಕಷ್ಟ ಇದಾವೆ.
ಇರ್ತವೆ, ಎಲ್ಲಾರ್ದು ಇರ್ತವೆ.
ಕಷ್ಟ ಏನಿಲ್ಲ
ನೀನು ಇಲ್ಲಿ ಬಂದು ಕಲಿಯುವ ಕಾರಣ
ಸ್ವಾಮಿ. ಒಬ್ರಿಗೆ ಏನು ಮಾಡ್ತೀರಾ ಬಿಡ್ತೀರಾ ಗೊತ್ತಿಲ್ಲ ನೀವು.
ನಾವು ಮಾಟ ಮಂತ್ರ ಮಾಡಕ್ಕೆ ಇರೋದು.
ಅವ್ರು ಅಲ್ಲ, ಅದಕ್ಕೆ ಮತ್ತೆ ಬಂದೀವಿ ಸ್ವಾಮಿ ನಿಮ್ಮ ಹತ್ರಕ್ಕೆ.
ಹಾ, ಸರಿ.
ಅವ್ರಿಗೆ ಏನು ಮಾಡ್ತೀರಾ ಬಿಡ್ತೀರಾ ಗೊತ್ತಿಲ್ಲ, ಅವ್ರನ್ನ ಆರಾಮಾಗಿ ಇರಕ್ಕೆ ಬಿಡಬಾರ್ದು ಸ್ವಾಮಿ.
ಏನ್ ಮಾಡ್ಬೇಕು?
ಅವ್ರಿಗೆ ಏನಾದರೂ ಮಾಡ್ರಿ, ದೆವ್ವ ಆದ್ರೂ ಬಿಡಿಸ್ರಿ, ಇಲ್ಲಾದ್ರೂ ಬಿಡ್ರಿ, ಇಲ್ಲ ನೀವೇ ಹೋಗಿ ಸೇರ್ಕೊಂಡ್ರಿ.
ನಾವು ಸೇರ್ಕೊಂಡ್ರೆ ಇಡೀ ಮಠನ ಎಲ್ಲ ಮುಚ್ಕೊಂಡು ಹೋಗ್ಬೇಕಾ?
ನಿಮ್ಮ ಸನ್ಯಾಸ ನಾನು ಸ್ವಾಮಿ ಅವ್ರ ಕರ್ಕೊಂಡು.
ಅವ್ರ ಕೈಲಿ ಏನಾಗಲ್ಲ, ಶಿಷ್ಯಗೆ ಏನಾಗಲ್ಲ. ಈಗೇನ ಕಲಿಯಕಂತ ಹೊಸದಾಗಿ ಬಂದನಪ್ಪ,
ಶಿಷ್ಯಂದ ಏನಾರು ಆಗಲ್ಲ ಸ್ವಾಮಿ,
ಏನಿಲ್ಲ ಸರಿ ಆಯ್ತು, ಎಲ್ಲ ಸಾಗುತ್ತಾ ಇಲ್ಲ ನೋಡುವ. ಸರಿ, ಓಕೆ.
ನಿಮ್ಮ ಖಾಲಿ ಬಿದ್ದು ಬೇಡಿಕೆ ಅಂತೆ ಸ್ವಾಮಿ, ಯಾರು
ಬೇಡ ಬೇಡ, ನಮ್ಮ ಕಾಲಿಗೇನಿಲ್ಲ, ಎಲ್ಲ ಸ್ವಾಮಿ ವೀರಭದ್ರೇಶ್ವರ ಆಶೀರ್ವಾದ.
ಸ್ವಿಚ್ ಹಾಕಿಲ್ಲ, ಸ್ವಿಚ್ ಹಾಕ್ಲಿಲ್ಲ.
ಹೇಳಪ್ಪ, ಇದನ್ನು ಬಿಸ್ನೆಸ್ ಪ್ರಶ್ನೆ.
ಆಯ್ತು ಗುರು.
ಆಯ್ತಾ?
ಜೋರಾಗಿ ಹೇಳೋದೇನಾಗ
ಬಾ ಭಕ್ತ ಮುಂದೆ, ಇಲ್ಲಿ ಬಾ, ಇಲ್ಲಿ
ಗಡ ಗಡ
ಭಕ್ತ, ನಿನ್ನ ಕೆಲಸ ಆಯಿತು ಅಂತ ತಿಳ್ಕೊ.
ಆದ್ರೆ ಸಾಕಲ್ ಸ್ವಾಮಿ.
ಹೆಸರೇನು?
ಹಾ.
ಸಂಗೀತ.
ಅಯ್ಯಪ್ಪ, ಅವ್ರ ನಿಮ್ಮ ಕೆಲಸ ಆಯ್ತು ಅಂತ ತಿಳ್ಕೊ.
ಆದ್ರೆ ಸಾಕಲ್ ಸ್ವಾಮಿ.
ಓಕೆ, ಆ ಕಡೆ.
ನಿಮ್ ದಯದಿಂದ ಆಗ್ಬಿಟ್ರೆ ನಿಮಗೇನಾದ್ರು ಒಂದು ಮಾಡಿಸ್ಕೊಟ್ಬಿಡು ಸ್ವಾಮಿ.
ಆಗುತ್ತೆ.
ಏನಿಲ್ಲ ಸ್ವಾಮಿ ನಿಮ್ಮ ಹತ್ರ?
ಮಾಡಿಸ್ಕೊಡಪ್ಪ, ನಮಗೆಲ್ಲ ಐತೆ.
ಭಕ್ತ, 3 ದಿನ ನೈಟ್ 3 ದಿನ ಹಗಲಾಗಲ್ಲ. ದಿನ ನೀರಾಕ ಕುಡಿಯಾಕ ನಿನ್ನ ಕೆಲಸ ಆಗ್ಬೇಕಲ್ಲ.
ಸ್ವಾಮಿ, ನೀನು ನಾನು.
ಆಯ್ತು ಬಿಡು.
ನೋಡಬಹುದು, ಎಲ್ಲ ತೆರಬಹುದು. ವೀರಭದ್ರೇಶ್ವರ ಸ್ವಾಹ.
ಭಕ್ತಾದಿಗಳು ಬರ್ತಾರಪ್ಪ.
ಉಳ್ಳರಿಸಿ.
ಈ ಕಡೆ ಬರ್ರಿ.
ಯಾರು ನೀನು? ಯಾರು ನೀನು?
ನಾನು ಯಾರಾದ್ರೂ ನಿನಗೇನು?
ಯಾರು ನೀನು?
ನಾನು ಯಾರಾದ್ರೂ ನಿನಗೇನು?
ಈ ಹುಡುಗಿ ಮೈಯಲ್ಲಿ ಯಾಕೆ ಬಂದು ಸೇರ್ಕೊಂಡಿದ್ಯಾ?
ಗೊತ್ತಿಲ್ಲ.
ಗೊತ್ತಿಲ್ಲ ಯಾಕೆ?
ಸುಮ್ಮನೆ ಬರ್ಬೇಕನ್ನಿಸ್ತು ಬಂದೆ.
ಹೋಗ್ಬೇಕಂತ ಯಾವಾಗ ಅನ್ಸುತ್ತೆ ನಿನಗೆ?
ನನಗೆ ಹೋಗ್ಬೇಕನ್ಸಿದ್ರೆ ಹೋಗ್ತೀನಿ.
ಈಗಲೇ ಹೋಗು.
ಹೋಗಲ್ಲ.
ಯಾಕೆ?
ಟೀ ಕುಡ್ದು ಹೋಗ್ತೀನಿ.
ಏನ್ ಬೇಡ, ಬೇಡ.
ಅಕ್ಕಿ ಹೋಗೋದು ಬೇಡ. ಅಕ್ಕಿ ಹೆಸರೆಲ್ಲ ಕೇಳಿದ್ರೆ ಯಾರು ಬಂದ್ರ ಮೈ ಹತ್ರ?
ಹೆಸರು ಹೇಳಂಗಿಲ್ಲ ಸರ್.
ಕೆಲಸ ಆಗಲ್ಲ.
ದುಡ್ಡಿಸ್ಕೊಂಡು ನಾಟಕ ಮಾಡ್ತೀಯಲ್ಲ ಅಲ್ಸ, ದುಡ್ಡಿಸ್ಕೊಂಡು ನಾಟಕ ಮಾಡ್ತೀಯಲ್ಲ, ನೀನೆಂತ ಸಿಮಿಗಿಲ್ ಸ್ವಾಮಿ, ನೀ ಕಾಲಿಗೆ ಬಿದ್ದಕ್ಕೂ ಅಲ್ಸ, ನೀ ಕಾಲಿಗೆ ಬಿದ್ದಕ್ಕೂ ಏನು?
ಏ ಈಗ ಏ ಹಿಂದೆ ಸರಿ ಏ.
ಯಾವ ದೇವೇಂದ್ರಪ್ಪ ಮಾತಾಯಿ, ಯಾವ ದೇವೇಂದ್ರಪ್ಪ? ಹೋಚಿ ಕಾಲ ದೇವೇಂದ್ರಪ್ಪ. ಯಾಕೆ ಬಂದೆ ನೀನು? ಯಾಕೆ ಬಂದೆ ಹೇಳ್ತೀಯ?
ಏ ಏ ಏ ಹೊಡಿಬೇಡ ಸ್ವಲ್ಪ. ಹಿಂದಕ್ಕೆ ಬಾ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ ರೇ, ಹಿಂದಕ್ಕೆ ಸರಿ ರೇ.
ಬಗ್ಗಿಲ್ಲ ಅವನ ಕಲ್ಲು ವರ್ಷದ ಅವ್ನ ಎದೆಗ ಬಗ್ಗಿಲ್ಲ. ನೀನು ಇದ್ದ ಗಿಡ ಮುಂದೆ ಕೊಟ್ಟೆ ನೋಡ್ತಾನೆ. ಆ ಕಾಲ ಖಾಲಿ ಬೇಕನ?
ಏ ಮನುಷ್ಯ. ಈಗ
ಓದ್ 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 ಓದ್.
ಈ ದೇಹದಿಂದ ಬಿಟ್ಟು ಹೋಗಿ ಅಂದ್ರೆ
ಬಿಟ್ಟೋಕೆ ನನಗೆ ಈ ಸ್ಥಳದಲ್ಲಿ ಒಂದು ಸ್ಥಾನ ಕೊಡಬೇಕು.
ನೋಡ್ತೀನಿ. ಹಾ ಹಾ ಏನ್ ಸ್ಥಾನ ಬೇಕು ಹೇಳು.
ಪ್ರತಿ ಅಮಾವಾಸ್ಯೆ ನನಗೆ ಬೇಮರ್ ಪೂಜೆ ಮಾಡ್ಕೊಡ್ತಿ?
ಹೌದಾ? ಹಾ, ಮಾಡೋಣ. ನಡಿ.
ಓಕೆನಾ?
ಮಾಯ ಇಲ್ಲ, ಮೋಸ ಇಲ್ಲ, ಎಲ್ಲ ನಿಜ ಇದು.
ನಿಮ್ಮ ಕಣ್ಣ ಮುಂದೆನೆ ಕೊಯ್ಯಪ್ಪ.
ಇವನು ಯಾವನ ಯಾವನ ಬೋವಂತ ನನ್ನ ಮಗ, ಇವನು ಯಾವ ನನ್ನ ಮಗ ಬೋವಂತ ಸ್ವಾಮಿ ಅವರ ದುಡ್ಡು ಇಸ್ಕೊಂತಾನೆ, ದೆವ್ವ ಬಿಡುತ್ತಂತ ಹೇಳಿದೆ ಅವಳೆ. ಅವಳಿಗ ಅವಳು ನೋಡಿದ್ರೆ ನಾನೇನೋ ಒಂದು ನಂಬಿಕೆ ಮೇಲೆ ಮೈತವಳಿ ದೆವ್ವ ಬರ್ತದೆ ದೆವ್ವ ಬರ್ತಂತ. ಓಯ್ ಪಾಪ, ನಮ್ಮ ಅಪ್ಪಾಜಿ ಮೇಲೆ ದೆವ್ವ ಬಂದ್ಬಿಡತ್ತಾರಪ್ಪ. ನೀನೆಂತ ಸ್ವಾಮಿ ಲೇ ಮಂಗ, ಲೇ ದುಡ್ಡಿಗೆ ಏನ್ ಬೇಕು ಅದನ್ನೇ ಮಾಡ್ತೀನಿ ಲೇ. ಲೇ ನೀನ್
ಹೊಡಿಲಿ ಹೊಡಿಲಿ, ಇರ್ಲಿ. ಹೇಳು ಭಕ್ತ, ನಿನ್ನ ಕಷ್ಟ ಏನು ಹೇಳು ಭಕ್ತ, ನಿನ್ನ ಕಷ್ಟವೇನು?
ನಾನು ಹೇಳಿದ್ದೇನು ಸ್ವಾಮಿ, ನೀವು ಮಾಡ್ತಾರದೇನು ಸ್ವಾಮಿ? ದುಡ್ಡಿನ ಆಸೆಗೆ ಏನ್ ಬೇಕು ಅದನ್ನೇ ಮಾಡಿದ್ರಿ.
ನೀನ್ ಏನಂದೆ? ನೀನ್ ಏನಂದೆ?
ನಾನೇನಂದ ಹೇಳ್ರಿ ಸ್ವಾಮಿ?
ಏನಂದ ಹೇಳು ನೀನು, ನಿನ್ ನೆಮ್ಮದಿ ತಾನೆ?
ಹಾ ಸ್ವಾಮಿ, ನಾನು ಹೇಳಿದ್ದು ಅವಳಿಗೆ ದೆವ್ವ ಬರಂಗಾದ್ರೆ ಮಾಡ್ಬೇಕು, ಇಲ್ಲ ಅಂದ್ರೆ ಅವ್ರ ಮನೆಗೆ ಶಾಂತಿ ನೆಮ್ಮದಿ ಏನ್ ಇಲ್ದಂಗ್ ಮಾಡಂತ ಹೇಳಿದ್ರೆ ನೀನ್ ತಗೊಂಡು ಪಕ್ಕದ ಮನೆಗೆ ಇಟ್ಟಿದ್ದಿ.
ಎಲ್ಲ ಮಾಡಿದ್ದೆ, ಎಲ್ಲ ಮಾಡಿದ್ದೆ.
ಹಾ ಹಾ ಹಾ
ತಿರುಗಿ ದಿನಾನೇ ಬಂದು ನನ್ನ ಹತ್ರನೇ ದೆವ್ವ ಬಿಡಿಸ್ಕೊಂಡು ಹೋಗಿದಾರಪ್ಪ.
ಹಾ ಅವ್ರು ಎಷ್ಟು ಕೊಟ್ರು ಸ್ವಾಮಿ ದುಡ್ಡು ನಿನಗೆ?
ನಾನು ದೆವ್ವ ಗಿವ್ವ ಬಿಡ್ಸಕ್ ದುಡ್ಡು ಇಸ್ಕೊಳಲ್ಲ.
ಮತ್ತೆ ಮತ್ತೇನು ಏನ್ ಬಿಡ್ಸಕ್ಕೆ ಇಸ್ಕೊಂಡ್?
ಚೆನ್ನಾಗಿರ್ಬೇಕು, ನನ್ನಿಂದ ಒಂದು ಕುಟುಂಬ ಚೆನ್ನಾಗಿದ್ರೆ ಸಾಕು.
ಮತ್ ನನ್ನ ಹತ್ರ ಯಾಕೆ ಇಸ್ಕೊಂಡಿ ಸ್ವಾಮಿ?
ಕೊಟ್ರಣ್ಣ ಭಕ್ತ, ಯಾಕ ಭಕ್ತ ಹಂಗ್ ಮಾಡ್ತೀಯ?
ಕೊಟ್ಟಿಲ್ಲ ಸ್ವಾಮಿ, ಇನ್ನು ಅರ್ಧ ಕೊಟ್ಟ ಅರ್ಧ ನಿಂಗೆ.
ಏ ನಾಯಿ, ನೀನ್ ಹೇಳಿದ್ದಲ್ಲ 5,000 ಇಸ್ಕೊಂಡಿಯಲ್ಲೋ, ನೀನ್ ಪಿ ಅದ ನೋಡ ಮಂಗ.
5,500 ಕೊಟ್ಟಾರಲ್ಲಪ್ಪ.
ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೊಂಡು ನಾವು ಮಾತಾಡಕ್ಕಿದೀವಿ.
ಆಯ್ತು.
ಅದೇ ಇವನ ಯಾಕೆ ಮಾರಿ ತಲೆ ತಿನ್ನಕತ್ತಾನ ಇವನು. ಈಗ ಏನಪ್ಪ ನಿನ್ ಕಷ್ಟ ಏನಪ್ಪ?
ನೀವಿಬ್ಳರು ಹೋಗಿ ಎಲ್ಲಾರು ಸ್ಮಶಾನ ಸಾಯಿ ಹೋಗಿ ಇಬ್ರು.
ನಿನ್ ಕಷ್ಟ ಏನು ಹೇಳು ಅಷ್ಟೇ.
ನನ್ ಕಷ್ಟ ಬೇಡ, ನೀನ್ ಪರಿಹಾರ ಮಾಡೋದು ಬೇಡ.
ನಿನ್ ಪರಿಹಾರ ಮಾಡ್ತೀನಿ, ಕಷ್ಟ ಹೇಳಪ್ಪ.
ಏ ನೀನ್ ಏನ್ ಪರಿಹಾರ ಮಾಡ್ತಾನೆ ಮುಕ್ಳಾಗ ಹೋರಿ ಎದ್ದು.
ಕಾಯಿ ಕೊಡ ಭಕ್ತ. ಇದು ಒಂಥರ ಮ್ಯಾಜಿಕ್ ತರ, ಮ್ಯಾಜಿಕ್ ಆಯ್ತರ.
ಹಾ ಎಂತಾರ
ಮ್ಯಾಜಿಕ್ ಸ್ವಾಮಿಗಳಲ್ಲ ಮತ್ತೆ.
ಮ್ಯಾಜಿಕ್
ಸ್ವಾಮಿಗಳಲ್ಲ, ನಿನ್ನ ಕಷ್ಟ ಎಲ್ಲ ಬಗೆಹರಿದು ಪರಿಪೂರ್ಣ ಆಗ್ತೀಯ ಅಂದ್ರೆ ಇದ್ರಾಗೆ ನೀರು ಬದಲು ಹೂ ಬರ್ತತಿ, ನೀರು ಬದಲು ಹೂ ಬರ್ತತಿ.
ಹಾ ಹೇಳ್ರಿ ಸ್ವಾಮಿ.
ಇಲ್ಲಪ್ಪ, ಇವನು ಹಂಗೆ ಕಟ್ಸಾಕ್ ಸಾಯ್ತಾನೆ ಈ ನನ್ನ ಮಗ, ಈ ಬೋಸಡಿಗೆ ಹಂಗೆ ಸತ್ತೋಗ್ತಾನೆ ಇವನು, ಬ್ಯಾಡೇ ಬೇಡ ನನಗೆ ಅವನಿಂದ ಅಂದ್ರೆ ಇದ್ರಾಗ ನೀರು ಬರ್ತತಿ. ಕೊಟ್ಟು ನೋಡೋಣ.
ಸ್ವಾಮಿ, ನೀನ್ ದೊಡ್ಡ ಹುಚ್ಚು ಬೋಸುಡಿಕೆ. ಅದ್ರಾಗ ನೀನ್ ಹೂವು ಹಾಕಿದ್ರೆ
ಹೂವು ಅದಕ್ಕೆ ಜಾಗ ಇರ್ಬೇಕಲ್ಲಪ್ಪ ಭಕ್ತ.
ಹಂಗೆ ನೋಡಬಾರ್ದು ಭಕ್ತಾದಿಗಳು.
ಅಲ್ರಿ ಸ್ವಾಮಿ, ನೀನ್ ನಿನಗೆ ನನ್ನಂತರ ಎಷ್ಟು ಜನ ನೋಡ್ರಿ ಸ್ವಾಮಿ, ತೂತಿಲ್ರಿ ನೀವು.
ಭಕ್ತಾದಿಗಳು ಹಂಗೆ ಇಸ್ಕೋಬಾರ್ದು ಸ್ವಾಮೀಜಿಗಳ ಹತ್ರ.
ಅಲ್ಲ, ಸ್ವಾಮೀಜಿಗಳ ಮೇಲೆ ನಮ್ಗ ನಂಬಿಕೆ ಇಲ್ಲ ಅಂದ್ರೆ ದೇವ್ರ ಮೇಲೆ ನಂಬಿಕೆ ಇಲ್ದಂಗ್ ಬರ್ತಾ ಅದು.
ನೀವು ಮಾಡಿಲ್ಲ ಸ್ವಾಮಿ ನಂಬಿಕೆ ನನ್ನ ಮೇಲೆ.
ನೀನ್ ಹೇಳ್ದಂಗೆ ಕೇಳ್ದೆ, ಅವ್ರು ಹೇಳ್ದಂಗೆ ಕೇಳ್ದೆ ನಾನು. ಈಗ ನೀನ್ ಬಂದು ದೆವ್ವ ಬಿಡಂತೀಯ, ಅವ್ರು ಬಂದು ಬಿಡ್ಸ್ಕೊಂಡು ಹೋಗಂತ ಬರ್ತಾರೆ. ನಾವೇನ್ ಮಾಡ್ಬೇಕು ಗೊತ್ತಾ? ಈಗ ನೀನ್ ಹೇಳ್ತಾರ ಕೇಳ್ಬೇಕು, ಅವ್ರು ಹೇಳೋ ತರನು ಕೇಳ್ಬೇಕು. ಏನ್ ಮಾಡೋಣಪ್ಪ ಈಗ?
ಸ್ವಾಮಿ ಪೀಠನೇ ಬಿಟ್ಬಿಡ್ರಿ ನೀವು.
ಆಯ್ತು ಸರಿಯಪ್ಪ, ಈಗ ನನ್ ಪೀಠ ಬಿಡ್ತೀನಿ, ನನ್ ಪೀಠ ನೀನ್ ಕುತ್ಕೊಂತೀಯ?
ಹ್ಞೂ ಕೂತ್ಕೊಂಡ್ ಬರ್ರಿ ಸ್ವಾಮಿ, ಬಾ.
ಏ ತನಕ ಬಂದಿದ್ದಾರೆ, ಹಂಗೆ ಮಾಡಬಾರ್ದು.
ತಪಸ್ಸಿ ಬಾಯಿ ಕೊಟ್ಟು ಅಂದ್ಬಿಡು.
ಅದು ಮತ್ತೆ ನೀನು ಗೋಲ್ಡ್ ಗಿಲ್ಡ್ ಅನ್ಕೊಂಡು ಏ ಅದು
ಯಾಕೆ ನಿಮ್ಮ ಸ್ವಾಮಿ ನಾಲ್ಕು ಕಣ್ಣು ಅದಾವೆ?
ನೀರೈತಾ ಹೂ ಐತಾ ಅಂತ
ಮಾಯ ಇಲ್ಲ, ಮಂತ್ರ ಇಲ್ಲ, ಎಲ್ಲ ಇದು ನಮ್ಮ ಗುರುಗಳ ಮಹಿಮೆ, ನಮ್ಮ ಗುರುಗಳ ಮಹಿಮೆ.
ನೋಡಪ್ಪ ಭಕ್ತ, ಆಯ್ತಾ? ಆತ ಏನಂತೆ?
ಯಾವ್ದೋ ನಿಂಬೆಹಣ್ಣು ಕೊಯ್ದ್ರಿ, ಅರ್ಶಿನ ಕಲರ್ ಬಂತು. ಬರ್ತಾ ಅಕ್ಕ ತಗೋ ಸ್ವಾಮಿ, ಅಕ್ಕ ತಗೋಪ್ಪ ಗುರುಗಳೇ.
ಅಕ್ಕ ತಂದೆ ತಾನೆ, ಆಯ್ತು ತಾನೆ, ಬಂದಿತ್ತ ದೇವ?
ಹ್ಞೂ ಎಲ್ಲ ಸ್ವಾಮಿ ಎಲ್ಲಾತು.
ಒಂದ್ ನಿಮಿಷ ಹೇಳ್ತಾರೆ ಕೇಳೋ ಭಕ್ತ. ಆ ಹುಡುಗಿಗೂ ದೆವ್ವ ಬಂದಿತ್ತು, ನೆಮ್ಮದಿ ಎಲ್ಲ ಹೋಗಿತ್ತು.
ಹ್ಞೂ
ಬಂದ್ಲು ನನ್ನ ಹತ್ರನೇ ಇದೆ ಆ ದೆವ್ವದ ರಕ್ತ ಇದೆ.
ಆ ದೆವ್ವ ನಿನಗೆ ಬರಂಗ್ ಮಾಡ್ಕೊಡ್ತೀನಿ ನಾನು.
ಸಂತೋಷ.
ಆ ಮಂತ್ರ ನಿಮಗೆ ಗೊತ್ತೈತಿಲ್ಲ ಗುರುಗಳೇ.
ಮಠ ಮಠ ಮಧ್ಯಾಹ್ನ ಕಲಿಯೋ ಮಂತ್ರನೇ ಬೇಕು ನಮಗಂತ ಹೇಳೋದು.
ಇದೊಂದ್ಸಲ ನೋಡ್ತೀವಿ, ಇಲ್ಲಾಂದ್ರೆ ಮಸ್ತ್ ಅಂತ ತಲೆ ಕಡಿತೀನಿ ಬರ್ತಾ.
ಸರಿ ಆತು.
ಕಾಯ್ತಮ್ಮ.
ಸರಿ, ಎಲ್ಲರಿಗೆಲ್ಲ ಹೇಳ್ಬೇಕು. ಇದು ಮುಂದಾಲೋಚನೆ. ಇದು ಯಾವ ಬಾ ಎದ್ದು ಬಾ, ಬಾ ಬಾ ಬಾ. ನೋಡ್ರಪ್ಪ ಎಲ್ಲರೂ, ಈ ಲಿಂಬೆಹಣ್ಣು ಯಾವುದು ಮಾಟ ಮಂತ್ರ ಆಗಿರೋ ಲಿಂಬೆಹಣ್ಣು ಅಲ್ಲ. ಇಂಥ ಲಿಂಬೆಹಣ್ಣೊಳಗೆ ನಮಗೆ ಗೊತ್ತಿಲ್ಲದೆ ಇರೋ ಥರ ಇದ್ರಾಗೆ ಕೆಂಪು ಕುಂಕುಮನ ಮಿಕ್ಸ್ ಮಾಡಿ ಹಾಕ್ತಾರೆ.
ಇಂಜೆಕ್ಷನ್.
ನಾನು ಹಾಕಿನಿ, ತೋರಿಸ್ಬೇಕಲ್ಲ ಭಕ್ತ. ಒಳಗಡೆ.
ತೂತಾಯ್ತಾ? ತೂತು ಕಾಣ್ತದ? ನಾವು ಕಾಣೋ ತರ ತೂತ್ ಮಾಡೀವಿ, ಯಾಕಂದ್ರೆ ಎಲ್ಲರಿಗೆ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ಬೇಕಂತ ಕಾಣೋ ತರ ತೂತ್ ಮಾಡೀವಿ. ಅವರು ಏನು ಕಾಣಬಾರ್ದು, ಇಷ್ಟ ತೂತ್ ಮಾಡಿ ಒಳಗೆ ಹಂಗೆ ಹಾಕಿ ಮುಚ್ತಾರೆ. ಇಲ್ಲ, ಯಾವ್ದಿಲ್ಲ, ಎಲ್ಲ ಒಂಥರ ಮೂಢನಂಬಿಕೆ. ಇಷ್ಟ ಹೇಳಿ ನಮ್ಮ ನಾಟಕವನ್ನು ಮುಗಿಸುತ್ತೀವಿ. ಧನ್ಯವಾದ.